ಅಲ್ಲಿ ಗುಡ್ಡೆ ಮಾತ್ರ ಕಾಡು. ಆ ಮನೆಗಳು ಕಟ್ಟುವಾಗ ಇಲ್ಲಿಂದ ಫುಲ್ ಡೌನ್ ಮಾಡಿದ್ದಾರೆ, ಒಂದೇ ಲೆವೆಲಲ್ಲಿ ಕಟ್ ಮಾಡ್ಕೊಂಡು ಹೋಗಿದ್ದಾರೆ ಆ ಮನೆಗಳು ಕಟ್ಟುವಾಗ. ಆ್ಯಕ್ಚುಲಿ ಅದನ್ನ ಸ್ಟೆಪ್ ಬೈ ಸ್ಟೆಪ್ ಕಟ್ಟಿದ್ದಂದ್ರೆ ಯಾವ ತೊಂದರೆ ಹಾನಿ ಆಗ್ತಿರಲಿಲ್ಲ, ಡೇಂಜರ್ ಆಗ್ತಿರಲಿಲ್ಲ. ಅವ್ರು ಏನು ಮಾಡಿಬಿಟ್ಟಿದ್ದಾರೆ, ಫುಲ್ ಎಲ್ಲ ಒಂದೇ ಗ್ರೌಂಡ್ ಲೆವೆಲಲ್ಲಿ ಫುಲ್ ತೆಗೆದುಬಿಟ್ಟಿದ್ದಾರೆ. ಆವಾಗಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಗಿತ್ತು. ಆವಾಗಿಂದ ನಾವು ಕಾರ್ಪೊರೇಷನ್ಗೆ ಮತ್ತು ಮೂಡಾಗೆ ಓಡಾಡ್ತಾನೆ ಇದ್ದೀವಿ.
2019.
ಹಾಂ ಸರ್.
ಹಾಂ, ಸ್ಟೆಪ್ಪು ಮಾಡಬೇಕು.
ಬೆಂಚ್ ಕಟಿಂಗ್ ಮಾಡಿದ್ರು ಆಗ್ತದೆ ಸರ್.
ಇಲ್ಲ, ಇದು ಈ ಒಂದು ಇಷ್ಟು ಹೈಟ್
ಇದು ಅದು ಇದ್ರ ದಾಂತನಘಟ್ಟದ ಫೋಟೋ ಹಾಕಿ.
ಇಷ್ಟು ಡಿಗ್ರಿ ಆಫ್ ಇದು ಇದು ಅಂತ ಒಂದು
ಹಾಂ, ಅರ್ಜೆಂಟ್.
ರೇಡಿಯೇಷನ್ ವೈಸ್ ಇದು ಮಾಡಬೇಕಂತ.
ಈ ವಿಷಯದ ಸಲುವಾಗಿ ಉಂಟಲ್ಲ ಸರ್, ಇವಾಗ ಬಿದ್ದಿದೆ ಅಂತಲ್ಲ, ಇದಕ್ಕಿಂತ ಮುಂಚೆಯಿಂದನೂ ಕೂಡ ಕಾರ್ಪೊರೇಟರ್ ಆಯಿತು, ನಾವಾಯಿತು, ಇಲ್ಲಿ ಯಾರ ಮನೆಗೆಲ್ಲ ಡೇಂಜರ್ ಇದೆಯಲ್ಲ ಎಲ್ಲರೂ ಸೇರಿಕೊಂಡು ಎಲ್ಲ ಆಫೀಸ್ಗೂ ಲೈಕ್ ಕಾರ್ಪೊರೇಷನ್ ಮತ್ತು ಮೂಡಾಗೆ ಮೇನ್ ಅಲ್ಲ, ಲೈಕ್ ನಾವು ಕ್ವಶನ್ ಮಾಡ್ಲಿಕ್ಕೆ ಹೋಗಿದ್ದು ಅವರಿಗೆ, ನೀವು ಈ ಥರ ಲಾಜಿಕ್ ಇಲ್ದೇನೆ ಯಾರು ಪರ್ಮಿಷನ್ ಯಾವ ಥರ ಕೊಟ್ಟರು ನೀವು ಅಂತ ಕೇಳಲಿಕ್ಕೆ, ಬಟ್ ಯಾರು ಕೂಡ ಅದಕ್ಕೆ ರೆಸ್ಪಾನ್ಸಿಬಲ್ ತೊಗೊಳ್ಳಿ.
ಸೊ ಇದೆಲ್ಲ ನೀವು ಯಾವಾಗಿಂದ ಇಲ್ಲಿರೋದು?
ಇದು ಆಲ್ಮೋಸ್ಟ್ ಆಯ್ತು ಸರ್, ತುಂಬ ಸಮಯ ಆಯಿತು. ಒಂದು ಎಷ್ಟು 20 ವರ್ಷ ಆಗ್ತದೆ ಸರ್.
ಒಂದು 15 ವರ್ಷ 20 ವರ್ಷ ಆಯ್ತು.
ಇದೇ 94C ಅಲ್ಲಿ ಹಾಕಿದ್ರಾ?
ಹೌದು ಸರ್.
ಎಲ್ಲ ಹಕ್ಕುಪತ್ರ ಸರ್.
ಹಕ್ಕುಪತ್ರ ಬಂದಿದೆ.
ಹಕ್ಕುಪತ್ರ.
ಹಾಂ ಸರ್, ಎಲ್ರಿಗೂ ಹಕ್ಕುಪತ್ರ ಮತ್ತು ಡೋರ್ ನಂಬರ್ ಬಂದಿದೆ.
ಈ ಮನೆ ನಿಮ್ದೇನಮ್ಮ?
ಹೌದು.
ಹಾಂ, ಎಷ್ಟು ಮಕ್ಕಳಿದ್ದಾರೆ?
ನಮ್ಗೆ 4 ಜನ.
ಏನು ಮಾಡೋರೆ?
ಅವರು ಇಲ್ಲಿ ಕೂಲಿ ಹೋಗ್ತಾರೆ.
ನೀವು ನಿಮ್ಮ ಗಂಡ 4 ಮಕ್ಕಳ?
ಇಬ್ರು ಹೆಣ್ಮಕ್ಳಿಗೆ ಮದುವೆ ಮಾಡಿ
ಮದುವೆ ಮಾಡಿ ಕೊಟ್ಟಿದ್ದಾರೆ ಅವರು.
ಎಲ್ಲಿ ಊರಾಗ ಕೊಟ್ಟಿದ್ದೀರಿ, ಇಲ್ಲೇ ಇದ್ದೀರಿ?
ಅಲ್ಲೇ, ಅದೇ ಊರು ಸೈಡ್.
ಈಗ ಇಲ್ಲಿ ಯಾರ್ಯಾರು ವಾಸ ಇರೋದು?
ಇಲ್ಲಿ ತುಂಬಾ ಜನ ಇದ್ದಾರೆ.
ಅವರು ಮನೇಲಿ ಒಂದು 15 ಜನ ಇದ್ದಾರೆ ಸರ್.
ಅದರಲ್ಲಿ
ಫ್ಯಾಮಿಲಿ, ಜಾಯಿಂಟ್ ಫ್ಯಾಮಿಲಿ ಸರ್. ಅವ್ರು ಇನ್ನೂ ಪಾಲಾಗ್ಲಿಲ್ಲ, ಹಾಗಾಗಿ ಅವರು ತುಂಬಾ ಜನ ಇದ್ದಾರೆ.
ಮತ್ತು ಈ ಬಾಡಿಗೆ ಕೇಳಿದ್ರು ಅಷ್ಟು ಜನಕ್ಕೆ ಯಾರು ಬಾಡಿಗೆ ಕೊಡೋದಿಲ್ಲ. ಅಷ್ಟು ಜನಕ್ಕೂ ಯಾರು ಕೊಡ್ತಾರೆ? 10-15 ಜನ ಇದು ಇರುವಾಗ ಮನೆ ಕೊಟ್ಟರೆ ಒಂದು ಸಣ್ಣ ಸಣ್ಣ ರೂಮ್ ಕೊಡ್ತಾರೆ, ಆ ರೂಮ್ನಲ್ಲಿ ಅವ್ರಿಗೆ ಆಗೋದಿಲ್ಲ.
ಇಲ್ಲಿ ಎಷ್ಟು ಬನ್ನಿ ಮನೆ ತೋರ್ಸಿ.
ಅವ್ರು ಹೇಳ್ಯಾರ್ರಿ ಬಾಡಿಗೆ ಹೋರಿ ಹೋರಿ ಅಂತ ಹೇಳಿ.
ಸ್ಯಾಂಡ್ ಬ್ಯಾಗ್ಸ್ ಈ ಮನೆ ಇನ್ಕ್ಲೂಡಿಂಗ್ ಇಲ್ಲಿ ತನಕ ಈ ಲೈನಲ್ಲಿ ಏನಿದೆ, ಎರಡು ಮನೆ ಆಲ್ರೆಡಿ ನಾಲ್ಕು ಮನೆ ಶಿಫ್ಟ್ ಆಗಿದೆ, ಇನ್ನೂ ಎರಡು ಅವರಿಗೆ ಬೇರೆ ಕಡೆ ಬಾಡಿಗೆಗೆ ವ್ಯವಸ್ಥೆ ಮಾಡಿ ಅವ್ರಿಗೇನೆ ಇಂಪೋಸ್ ಮಾಡಿ.
ಹೌದು ಸರ್, ಆಗ್ತದೆ ಸರ್. ಹೌದು sir.
You can pass 133.
ಮಾಡ್ತೀನಿ ಸರ್.
133ಯಲ್ಲಿ public nuisance and this thing create ಮಾಡಿದ್ರು, ಅದರಲ್ಲಿ ಫೈನ್ ಇಂಪೋಸ್ ಮಾಡಿ ಇದು ಮಾಡಿ.
Impose fine. Impose fine also.
ಅದಲ್ಲೇ ಇದು ಅದಕ್ಕೆ ಪರಿಹಾರನ ಅವ್ರ ಕಡೆಯಿಂದಲೇ ಕೊಡಿಸಿ.
ರಿಹ್ಯಾಬಿಲಿಟೇಟ್ ಮಾಡೋಕ್ಕೆ. Yes sir, will do that.
But ಇಮಿಡಿಯೇಟ್ಲಿ 15 ಜನ ಇದಾರಂತೆ ಈ ಮನೇಲಿ.
ಆ ಕಡೆ ಮೇಲ್ಗಡೆದೆಲ್ಲ ಮಾಡಿಸಿದ್ವಿ ಸರ್. ಅದೇ ಸರ್, ಮೊನ್ನೆ ಬಂದು ಹೋಗಿದ್ದಾರೆ ಸರ್, ಮಾತಾಡಿ ಎಲ್ಲ ಹೋಗಿದ್ದಾರೆ ಸರ್. ಎಲ್ಲ ಇಂಜಿನಿಯರ್ಸ್ ಬಂದಿದ್ದಾರೆ ಸರ್, ಎಲ್ಲ ಮಾತಾಡಿ.
ಯಾರು?
ನಾವು ನಮ್ಮ ಸೆಕ್ಷನ್ ಸಹ ಬಂದು ಹೋಗಿದ್ದೀವಿ ಸರ್. ಅವತ್ತಾಗಿದ್ದ ದಿನನೇ ಬಂದು ನೋಡಿ ಅದೆಲ್ಲ ಇಮಿಡಿಯೇಟ್ ಖಾಲಿ ಮಾಡಿ.
ಇಲ್ಲ, ಅದೇ ಆಗುವ ತನಕ ಇದು ಮಾಡಿದರೆ ಅವತ್ತು ಏನೋ ಪುಣ್ಯಕ್ಕೆ ಅವ್ರು ಹೊರಗೆ ಬಂದಿದ್ದಾರೆ.
ಹೌದು ಸರ್.
ಇದೆಲ್ಲ ಹೋಗ್ಬಿಟ್ರೆ
ಹೌದು, ಟುಡೇ ಆ್ಯಕ್ಚುಲಿ.
ಇಮಿಡಿಯೇಟ್ಲಿ ಮಾಡಿ.
Yes sir.
ಒಂದು ಎರಡು ಮನೆ ಬಾಡಿಗೆ ಮತ್ತೆ ಇವರು
Shift ಆಗಿದೆ.
ಇವರಿಗೂ ಮಾಡ್ಸಕ್ಕೆ ಹೇಳು.
ಹೌದು, ಇವರಿಗೆ ಅದೇ.
ಅವ್ರು ರೆಕ್ಟಿಫೈ ಮಾಡಿಕೊಂಡು ಕನ್ಫರ್ಮ್ ಆದಮೇಲೆ then we will
ಎಸ್. S S S ಅಲ್ಲಿ ತನಕ.
Yes sir, fine.
People sir.
ಇಲ್ಲ, ಪಾಯಿಂಟ್ ಮೇಲ್ಗಡೆ ಪಾಯಿಂಟ್ ಅಷ್ಟೇ ಸರ್. ಇನ್ನು ಮೇಲೆ ಟಾಪ್ ಅಲ್ಲಿ ಹೋಗ್ಬೋದಾ? ಇಲ್ಲ, ಇಲ್ಲಿ 365 ದಿವಸ ನೀರು. ಇಲ್ಲಿ ಮೇಲೆ ಒಂದು 350 ಮನೆ ಇತ್ತು 2000. ಅವರನ್ನೆಲ್ಲ ಅವರಿಗೆಲ್ಲ ಇಲ್ಲಿಂದಲೇ ನೀರು ಹೋಗ್ತದೆ. ಬೇರೆ ಎಲ್ಲಿ ತನಕ ಇಲ್ಲಿ ಸ್ನಾನ ಮಾಡಲಿಕ್ಕೆ ನೀರು ಮತ್ತೆ ಇಲ್ಲ. ಹೌದು, ಅದನ್ನು ಇದು ಇದೆಂತ ಗೊತ್ತಾ? ಇಲ್ಲಿ ಪರ್ಟಿಕ್ಯುಲರ್ ಎಲ್ಲಿ ಗುಡ್ಡ ಬರ್ತದೆ ಅಲ್ಲಿ 365 ಇದು ಅರ್ಪಿ ಅಂತ. ಇಲ್ಲಿ ಇಲ್ಲಿಗೆ ಹೆಸರೇ ಅರ್ಪಿ ಅಂತ. ಅರ್ಪಿ ಅಂದ್ರೆ ನೀರಿನ ಜಾಗ ಅಂತ. 2 ದಿವಸ ರೋಡ್ ಬ್ಲಾಕ್ ಆಗಿತ್ತು. ಅದರ ನಂತರ ಒಂದು 10-15 ವರ್ಷದಿಂದ ಯಾವುದೇ ಪ್ರಾಬ್ಲಮ್ ಇರಲಿಲ್ಲ. ಈ ಸಲ ಒಂದು 15 ವರ್ಷದಿಂದ ಹಿಂದೆ ಬಾಲಮಾರ್ ಸರ್ ಇರುವಾಗ ಒಂದು ಅದು ಎಲ್ಲಿ ಹೋಗ್ತದೆ ಸರ್? ಎಷ್ಟು ಅದು ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ ಟಾಪ್ ಹೋಗ್ಬೇಕಂದ್ರೆ ಏರ್ಪೋರ್ಟ್ ಒಳಗಿಂದಲೇ ಹೋಗ್ಬೇಕು. ಅದು ಈ ಎಂಡ್ ಮಾತ್ರ ಸರ್.
See this and then ಅಲ್ಲಿ ತನಕ ಈ ಗೋಡೆ ಇದಕ್ಕೆ ಅನ್ಕೊಂಡಿದ್ದ ಇಲ್ಲ ಇನ್ನೂ ದೂರ
ಸ್ವಲ್ಪ ಆಗಿದೆ, ಈಗ ಮನೆ ಸ್ವಲ್ಪ ಇದೆ, ಅಲ್ಲಿ
ಅಂದ್ರೆ ಆ ತೆಂಗಿನ ಮರ ಇದೆ.
ಅದು ಬಂದಿದೆ. ನೋಡಿ, ಈ ಗೋಡೆ, ಈ ತೆಂಗಿನ ಮರದಿಂದ
ಸ್ಟೆಪ್ ಒಂದು 2-3 ಸ್ಟೆಪ್ ಆಗಿ ಕೊಡ್ಬೇಕಾಯ್ತು ಈ ಹೈಟಿಗೆ.
ಯಾವಾಗಲೂ ರಿಟರ್ನಿಂಗ್ ವಾಲ್ ಕೆಳಗಡೆ ಮೇಲ್ಗಡೆ ಚೆಂದ, ಕೆಳಗಿಂದ ಮೇಲ್ಗಡೆ
ಸಿಂಗಲ್ ಥಿಕ್ನೆಸ್ ಲೋಡ್, ಅದನ್ನು ಒಂದಲ್ಲಿ ಒಂದು ಲೋಡ್ ಇದು ಮಾಡ್ತಾರೆ. ಬೇರೆ ಇದೇ ಇಲ್ಲ.
ಪುಣ್ಯ ಮಾಡಿದ್ದು.
ಸರ್, ಮನೆ ಮಾಡಿದ ಇಂಜಿನಿಯರ್ ಬಂದು
ಈಗ ಮನೆ ಒಳಗಡೆ ಯಾರಿಲ್ಲ.
2:30 ಗಂಟೆ ದೊಡ್ಡ ಸೌಂಡ್ ಆಯಿತು. ನಾನು ತಲೆ ಆ ತೆರೆಯಲ್ಲಿದ್ದೆ ಗೊತ್ತಾಗ. ಮಗ ಬಂದು ಓಡಿ ಬಂದು ಬಂದ. ಆಗ ನಾವು ಈಚೆ ಬರುವಾಗ ಇದರ ಈಚೆ ಇದ್ದದ್ದು ಅದು ಬಿದ್ದಿದೆ. ನಾನು ಇದ್ದ ರೂಮಿಗೆ ಏನು
ವೈರಪ್ಪ, ಏ ಕೈ.
ಅದು ಇಲ್ಲ, ಅದು ಇದು ಮಾಡಿದ್ದೇವೆ ಸರ್, ಡಿಸ್ಕರ್ ಮಾಡಿದ್ದೇವೆ, ಎಲ್ಲ ಮಾಡಿದ್ದೇವೆ.
ಎಲ್ಲ ಬೆಳಿಗ್ಗೆ ಎಲ್ಲ ಬೆಳಿಗ್ಗೆ ತೆಗೆದಿದ್ದು.
ಅದು ಟಚ್ ಮಾಡಬೇಡ.
ಯಾವುದು ಕರೆಂಟ್ ಬೇಕಂತ ಬೇಡ ಅಂತ ತೆಗೆದಿದ್ದೇನೆ ನಾನು.
ಪುನಃ
ಅದು ಏನಿದು?
ಅದು ಅಟ್ಟಿ ಇತ್ತು ಮೊದಲಿಗೆ.
ಅದು ಅಟ್ಟಿ ಸರ್ ನಮ್ಮದು ಮೊದಲನ, ಅಲ್ಲಿ ಸ್ಟೋರ್ ಇದೆ.
ಹೋದ ವರ್ಷ ಒಳ್ಳೆ ಸರಿ ಮಾಡಿದ್ದು, ಹೋದ ವರ್ಷ ಸರಿ ಮಾಡಿದ್ದು, ಒಳ್ಳೇದು ಮಾಡಿ ಇಟ್ಟಿದ್ದೇವೆ.
ಹಾಂ, ಇದನ್ನ
ಹೌದು, ಅದೊಂದು ಹಳೆಯ ಕಾಲದ್ದು.
ಹೌದು, ಈಗ ಹೋಯ್ತದು, ಇದು ಬಿದ್ದು ಹೋಯ್ತು, ಎಲ್ಲದರೆ ಒಳ್ಳೇದಿತ್ತು.
ಏನು ಸಾಕ್ಲಿಕ್ಕೆ?
ಅಲ್ಲಿ ದನ ಎಲ್ಲ ಮೊದಲು ಇತ್ತು ಸರ್ ಅಲ್ಲಿ.
ದನ ಸಾಕ್ಲಿಕ್ಕೆ ಮೊದಲು ಇತ್ತಲ್ಲ, ದನ ಇತ್ತು ನಮ್ಮಲ್ಲಿ, ಅದಕ್ಕೆ ಒಳ್ಳೇದು ಮಾಡಿ.
ಮೈಂಡಲ್ಲಿ ಇಟ್ಟಿದ್ರು ಅಂತ ಸರಿ ಮಾಡಿದ್ರು.
ಇದು ತೋಟ ನಿಮ್ದಾಯ್ತು.
ಹೌದು.
ಹೌದೌದು.
ನೀರುಡೆ ಇತ್ತಿನ ಮತ್ತೆ ಎಂಕ್ಲು ನೀರುಡೆ ಇಂಚ ರಜೆಲ ಇತ್ತು ಎಂಗ್ಲೆ. ಎಂಕ್ಲು ತೋಡುಡೆ ಪೋಂದಿತ್ತ ನೀರು.
ಅಪಗ ಏರ್ ಗರ್ತದಿರ ದಾದನ ಗುಡ್ಡೆ ಗರ್ತದಿರ ಅಪಗ ಗುಡ್ಡೆ ಗರ್ತದ.
ಉಪ್ಪಡದ ಅಂಚನೆ.
ಸರ್ದಾನ.
Not this year.
ಅಲ್ಲಿ ಹೊರ ಮಲ್ತುದಿನಲ್ಲ ತಿಂದು ಸೀದಾ Initially.
Initially it was like slowly we added this. Then finally.
ಅಲ್ಲ ಸರ್, ಇಲ್ಲಿವರೆಗೆ ಗುಡ್ಡ ಇತ್ತು. ಇಲ್ಲಿವರೆಗೆ ಸಿಮೆಂಟ್ ಇದಾಕಿದಾರಲ್ಲ, ಅಲ್ಲಿವರೆಗೆ ಗುಡ್ಡ ಇತ್ತು, ಅಲ್ಲಿವರೆಗೆ ಇತ್ತು.
ಅಲ್ಲಿ ಕಾಣ್ತದಲ್ಲ ಅದು.
ಈ ಗುಡ್ಡ ಇವರೇನು ಮಾಡಿದ್ದಾರೆ, ಈಗ ಆಗಿ 6 ಮಂತ್ ಆಗಿದೆ ಅಷ್ಟೇ. 6 ಮಂತ್ ಒಳಗಡೆ ಈ ರೀತಿ ಆಗಿದೆ. ಈಗ ನಮಗೆ ನಾವು 80+ ನಮಗೆ ಇದ್ದಿದ್ದೇವೆ, ಅಲ್ಲೇ ಇರೋದು ನಾವು ಒಕ್ಕಟೆ. ಈಗ ನಮಗೆ ರೋಡ್ ಬಂದ್ಬಿಟ್ಟು ಇದೇ ರೋಡ್. ಆವತ್ತು ಬಂದು ತಹಶೀಲ್ದಾರ ಅಲ್ಲಿ ಒಂದು ಕಲ್ಲಿದೆ, ಅದನ್ನು ತೆಗಿಸ್ಬೇಕು ಅಂತ ಯಾರು ಇತ್ತ ಕಡೆ ಗಮನನೇ ಕೊಡೋದಿಲ್ಲ. ಇವರ ಹತ್ರ ಎಷ್ಟೋ ಸಾರಿ ಬಂದು ಹೇಳಿದೆ, ಅದು ಸರಿಯಾಗಿ ಮಾಡಿ. ಅಲ್ಲಿ ಅಷ್ಟು ಸಣ್ಣ ಗ್ಯಾಪ್ ಬಿಟ್ಟಿದ್ದಾರೆ ಇವರು. ಇವರ ಸೇಫ್ಟಿ ಮೆಷರ್ ಹೀಗೆ ಬಿಟ್ಟಿದ್ದಾರೆ. ಈಗ ಎಷ್ಟು 3 ಮಂತ್ಸ್ ಬ್ಯಾಕ್ ಅಷ್ಟೇ ಆದದ್ದು. ಎಷ್ಟು ಟೈಮ್ ಆಯ್ತು ಅಷ್ಟೇ, 3 ಮಂತ್ಸ್ ಬ್ಯಾಕ್. ಇವ್ರೇನ್ ಮಾಡಿದ್ದಾರೆ, BSF ಒಳಗಡೆ ಅಲ್ಲಿಂದ ಕೊಟ್ಟು ಇದ್ರ.
Up again it goes. So till the down they put and 3 feet done. So what happens is the entire line from the IBS and
ಈ ನಿನ್ನೆ ಮೊನ್ನೆ ಮಂಗಳೂರು ಸಿಟಿ, ಉಳ್ಳಾಲ ತಾಲೂಕು ಮತ್ತು ಬಂಟ್ವಾಳ ತಾಲೂಕಲ್ಲಿ ಹೆಚ್ಚಿನ ಮಟ್ಟದಲ್ಲಿ 175 ಮಿಲಿಮೀಟರ್ ಮೇಲೆ ಮಳೆ ಆಗಿರುವಂಥ ಒಂದು ಹಿನ್ನೆಲೆಯಲ್ಲಿ, ಪರ್ಟಿಕ್ಯುಲರ್ಲಿ ಆಮೇಲೆ ಬಜ್ಪೆ ಈ ಒಂದು ಪ್ರಾಂತ್ಯದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಮಳೆ ಬಿದ್ದಿದೆ. ರೆಡ್ ಅಲರ್ಟ್ ಕೂಡ ಮುಂದುವರೆದಿದೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರ ರೆಡ್ ಅಲರ್ಟನ್ನು ಘೋಷಣೆ ಮಾಡಿದ್ದಾರೆ ಕೋಸ್ಟಲ್ ಕರ್ನಾಟಕದಲ್ಲಿ. ನಿನ್ನೆ ಮೊನ್ನೆಯೂ ಸಹ ದಕ್ಷಿಣ ಕನ್ನಡದಲ್ಲಿ, ಅದರಲ್ಲೂ ದಕ್ಷಿಣ ಕನ್ನಡ ದಕ್ಷಿಣ ಭಾಗದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಈ ಮಳೆ ಸುರಿದಿರುವಂಥದ್ದು. ಅದರಿಂದ ಕೆಲವು ಹಾನಿಗಳು ಆಗಿದೆ. ಇದರಲ್ಲಿ ಏನೇನು ಪ್ರಿಪ್ರೇಟ್ರಿ ಆ್ಯಕ್ಟಿವಿಟೀಸನ್ನು ಮಾಡಿದ್ದೀವಿ ಅದನ್ನು ನಾವು ಮತ್ತೆ ಚುರುಕು ಮೂಡಿಸಿದ್ದೇವೆ. ಈಗ ನಿನ್ನೆ ಕಂದಾಯ ಸಚಿವರು ಬಂದು ಸೂಚನೆಗಳನ್ನು ನೀಡಿರ್ತಾರೆ. ಇವತ್ತು ಮತ್ತು ನಾಳೆ ಎಂಟೈರ್ this thing ಒಂದೊಂದು ಗ್ರಾಮ ಪಂಚಾಯತಲ್ಲೂ ಮತ್ತು ಪ್ರತಿಯೊಂದು ಅರ್ಬನ್ ಲೋಕಲ್ ಬಾಡಿಯಲ್ಲಿರುವಂಥ ಪ್ರತಿ ವಾರ್ಡ್ಗೂ ಒಂದು ಟಾಸ್ಕ್ ಫೋರ್ಸನ್ನು ರಚಿಸಿದ್ದು, ಈಗಾಗಲೇ ಅವರು ಮಾಡಿಕೊಂಡಿರುವಂಥ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಪ್ಲ್ಯಾನ್ ಪ್ರಕಾರ ಆಯಾ ಏರಿಯಾದಲ್ಲಿ ಈವನ್ ಪ್ರೈವೇಟ್ ಮನೆಗಳಿಂದ ಗೋಡೆ ಕುಸಿದು ಬೀಳುವಂಥ ಪ್ರಕರಣ ಈ ಸಾರಿ ಯಾವಾಗಲೂ ಇಲ್ಲದ ಮಟ್ಟಕ್ಕೆ ಜಾಸ್ತಿಯಾಗಿದೆ. ಬಟ್ ಅದು ಅವೈಜ್ಞಾನಿಕವಾದ ಒಂದು ಕನ್ಸ್ಟ್ರಕ್ಷನ್ ಇರ್ಬೋದು, ಪ್ಲಸ್ ಜಾಗದ ಒಂದು ಕೊರತೆ ಇರ್ಬೋದು, ಅದನ್ನು ಭಾಳ ವರ್ಷಗಳಿಂದ ಅದೇ ರೀತಿಯಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾ ಬರುವಂಥ ಒಂದು ಪದ್ಧತಿ ಇರ್ಬೋದು, ಇದೆಲ್ಲ ಕೂಡ ಅದಕ್ಕೆ ಕಾರಣವಾಗಿದೆ. ಆದರೂ ಪ್ರಾಣಹಾನಿಯನ್ನು ಕಡಿಮೆ ಮಾಡುವಂಥ ಇಲ್ಲದಂತೆ ಆಗುವಂಥ ಪ್ರಯತ್ನಕ್ಕಾಗಿ ನಾವು ಅದನ್ನು ಅಂಥ ಇದುಗಳನ್ನು ಗುರುತಿಸಿ ಕೂಡಲೇ ಅವ್ರನ್ನ ಸ್ಥಳಾಂತರ ಮಾಡಲಿಕ್ಕೆ ನಾವು ಆದೇಶಗಳನ್ನು ಕೊಟ್ಟಿದ್ದೇವೆ. ಈ ಡಿಸೆಂಟ್ರಲೈಸ್ಡ್ ಆಗಿ ಇವ್ರಿಗೆ ಟಾಸ್ಕ್ ಫೋರ್ಸನ್ನು ರಚನೆ ಮಾಡಿ ಅದಕ್ಕೆ ಇನ್ಸಿಡೆಂಟ್ ಕಮಾಂಡರ್ ಅಂತ PDO ಆಗ್ಬೋದು, ಇಲ್ಲ ವಾರ್ಡ್ ಲೆವೆಲಲ್ಲಿ ಇಂಜಿನಿಯರ್ಗಳು, ಇಲ್ಲ ಚೀಫ್ ಆಫೀಸರ್ಸು, ಅವರು ಇನ್ಸಿಡೆಂಟ್ ಕಮಾಂಡರ್ಸ್ ಅಂತ ಮಾಡಿ ಉಳಿದ ಎಲ್ಲ ಇಲಾಖೆಯನ್ನು ಅವರಿಗೆ ರಿಪೋರ್ಟ್ ಮಾಡುವಂಥ ರೀತಿಯಲ್ಲಿ ತಂಡಗಳನ್ನು ರಚಿಸಿದ್ದೇವೆ. ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕೆಳಗಡೆ ಅವರಿಗೆ ಸಂಪೂರ್ಣವಾದ ಅಧಿಕಾರ ಮತ್ತು ಜವಾಬ್ದಾರಿಯನ್ನು ವಹಿಸಿಕೊಟ್ಟಿದ್ದೇವೆ. ಅವರುಗಳು ಕಡಲ ತೀರ ಇರ್ಬೋದು, ಇಲ್ಲ ಕಾಲ್ಸಂಕಗಳು, ತೋಡುಗಳು ಎಲ್ಲಿ ಜಾರಿ ಹೋಗುವಂಥ ಅಪಾಯಕ ಒಂದು ಸ್ಥಿತಿ ಇರುತ್ತೆ, ಅದನ್ನು ಕೂಡಲೇ ಮುಚ್ಚುವುದಕ್ಕೆ ಸಹ ಅವರಿಗೆ ಸೂಚನೆ ಮತ್ತು ಅಧಿಕಾರವನ್ನು ವಹಿಸಿಕೊಟ್ಟಿದ್ದೇವೆ. ಅದನ್ನು ಮುಚ್ಚುವಂಥದ್ದನ್ನು ನಿಮ್ಮ ಮುಖಾಂತರ ಸಾರ್ವಜನಿಕರಲ್ಲೂ ನಾವು ವಿನಂತಿ ಮಾಡಿಕೊಳ್ತೇವೆ. ಇನ್ನೂ 2 ದಿವಸಕ್ಕೆ ರೆಡ್ ಅಲರ್ಟ್ ಇದೆ. ಅದು ಮಾತ್ರ ಅಲ್ಲದೆ ಇದರಲ್ಲಿ ಈ ಒಂದು ಪ್ರದೇಶಗಳಲ್ಲಿ ಈ ಯಾವುದು ನಾವು ತಡೆ ಮಾಡ್ತಾ ಇದ್ದೀವಿ, ಇಲ್ಲಿ ಹೋಗೋದು ಅಪಾಯಕರ ಇದೆ ಅಂತ, ಅದನ್ನು ಯಾವುದೇ ರೀತಿಯಲ್ಲಿ ಸಹಕಾರ ಮಾಡಬೇಕು, ಎಲ್ಲ ರೀತಿಯಲ್ಲಿ ಸಹಕಾರ ಮಾಡಬೇಕು. ಯಾವುದೇ ರೀತಿಯಲ್ಲಿ ಅದನ್ನು ಮೀರಿ ಹೋಗುವಂಥ ಇದನ್ನು ಕ್ರಮವನ್ನು ಸಾರ್ವಜನಿಕರು ಮಾಡಬಾರ್ದು ಅಂತ ಕೇಳ್ಕೊಳ್ತೇವೆ. ಅದು ಮಾತ್ರ ಅಲ್ಲದೆ ಅದರಲ್ಲಿ ನಾವು ಕಾನೂನಾತ್ಮಕವಾಗಿ ಅದನ್ನು ಬಲಪಡಿಸಿದ್ದೇವೆ. ಈಗ ಯಾರಾದರೂ ಅದನ್ನು ದಾಟಿದರೆ ಅದನ್ನು ಸರ್ಕಾರ ನಿಯಮಗಳ ಉಲ್ಲಂಘನೆ ಮೇಲೆ ಅವರ ಮೇಲೆ ಕ್ರಮವನ್ನು ಕೂಡ ವಹಿಸಲಾಗೋದು ಅಂತ ನಿಮ್ಮ ಮುಖಾಂತರ ನಾನು ಸಾರ್ವಜನಿಕರಲ್ಲೂ ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ಇದು ಒಂದು ಕಡಿಮೆ ಅವಧಿಯಲ್ಲಿ ಜಾಸ್ತಿ ಮಳೆ ಬರ್ತಾ ಇರುವಂಥದ್ದು, ಬಟ್ ಆದರೂ ಇದು ಮಾನ್ಸೂನಿನ ಒಂದು ಆರಂಭ ಘಟ್ಟ ಅಷ್ಟೇ. ಸೊ ಇನ್ನೂ ನಾವು 2 ತಿಂಗಳ ಮಾನ್ಸೂನನ್ನು ಎದುರಿಸಬೇಕಾಗಿರೋದ್ರಿಂದ ಈ ಸಂಪೂರ್ಣ ಒಂದು ಏರಿಯಾವನ್ನು ಸ್ಟಡಿ ಮಾಡಿಸ್ಕೊಂಡು ಇಂಥದ್ದು ಸಣ್ಣ ಪುಟ್ಟ ಮನೆಗಳು ಇರುವಂಥದ್ದರಿಂದ ಹಿಡಿದು ಎಲೆಕ್ಟ್ರಿಕ್ ಲೈನ್ಸು ಇದೆಲ್ಲನ ಕೂಡ ಇದು ಮಾಡಲಿಕ್ಕೆ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಪರ್ಟಿಕ್ಯುಲರ್ಲಿ ಮೆಸ್ಕಾಮ್ ಅವರಿಗೆ ನಾವು ಈಗ ಇವತ್ತಾಗಿರುವಂಥ ಘಟನೆಯಲ್ಲಿ ಆ ಏರಿಯಾದಲ್ಲಿ ಎಲ್ಲ electrical lines underground electric lines ಆಗಿದೆ. ಓನ್ಲಿ ಫಾರ್ ಸ್ಟ್ರೀಟ್ ಲೈಟ್ಗೋಸ್ಕರ ಸಿಂಗಲ್ ಲೈನ್ಸ್ ಮಾತ್ರ ಅಂಡರ್ಗ್ರೌಂಡ್ ಆಗದೇ ಇರುವಂಥದ್ದು ಇದೆ. ಸೊ ಈ HT line ಅಂತ ಏನು ಮೆಸ್ಕಾಮಲ್ಲಿ ಇರ್ತದೆ, ಅದಕ್ಕೆಲ್ಲ ಕೂಡ ಅದು ಒಂದು ಕಟ್ಟಾದರೆ ಅದು ಟ್ರಿಪ್ ಆಗುತ್ತೆ. ಅವಾಗ ಅದರಲ್ಲಿ ಅದು ಲೈವ್ ವೈರ್ ಆಗಿ ಇರುವುದಿಲ್ಲ, ಅದರಿಂದ ಅದಕ್ಕೆ ಪ್ರಾಣಹಾನಿ ಅಪಾಯಕಾರಿ ಇರುವುದು. ಈ ಸಿಟಿಯಲ್ಲಿ ಸ್ಟ್ರೀಟ್ ಲೈಟ್ಗೋಸ್ಕರ ಕೊಟ್ಟಿರುವಂಥ ಲೈನ್ಸಲ್ಲಿ ಈ ಒಂದು ಲೈವ್ ವೈರ್ ಆಗಿರುವಂಥ ಸಾಧ್ಯತೆಗೆ ನಾವು unfortunately we lost 2 souls today. So ಅದಕ್ಕೆ ನಾವು ಈಗ ಕೂಡಲೇ ಎಲ್ಲ ಸ್ಟ್ರೀಟ್ ಲೈಟ್ಸಲ್ಲೂ ಅದಕ್ಕಾಗುವಂಥ ಖರ್ಚನ್ನು ಯಾರು ಮಾಡುವಂಥ ಆಮೇಲೆ ನೋಡೋಣ. ಇಮಿಡಿಯೇಟ್ಲಿ ಅದಕ್ಕೆ ಟ್ರಿಪ್ಪಿಂಗ್ ಸಿಸ್ಟಮನ್ನು ಮಾಡಲಿಕ್ಕೆ ಕಟ್ಟುನಿಟ್ಟಿನ ಸೂಚನೆಯನ್ನು ನಾವು ಮೆಸ್ಕಾಮ್ಗೆ ಕೊಟ್ಟಿದ್ದೇವೆ. ಇಡೀ ಎಲ್ಲ ಈ ಥರ ಯಾವುದು ಲೈವ್ ವೈರ್ ಆಗಿ ಇರ್ಬೋದು, ಅದಕ್ಕೆ ಏನು ಮೀಟ್ರ್ ಜೊತೆ ಟ್ರಿಪ್ಪಿಂಗ್ ಏನು ಸಿಸ್ಟಮ್ ಮಾಡ್ಬೋದು, ಬ್ರೇಕರ್ಸ್ ಏನು ಮಾಡ್ಬೋದು, ಅದನ್ನು ಕೂಡಲೇ ಜಾರಿಗೆ ಮಾಡಬೇಕು ಅಂತ ನಾವು ಅವರಿಗೆ ಸೂಚನೆಯನ್ನು ಆದೇಶವನ್ನು ಕೊಟ್ಟಿದ್ದೇವೆ.
ಇಲ್ಲಿಗಿದ್ರೆ
ಅದೊಂದು ಮಾಸ್ಟ್ರ, ಅದೊಂದು ಸ್ಯಾಂಡ್ ಬಾಕ್ಸ್.
ಅಲ್ಲಿ ಸ್ಯಾಂಡ್ ಬಾಕ್ಸ್ ಹಾಕ್ಸ್ಬೇಕು. ನಾವು ISPLನೂ ಹಾಕ್ಬೇಕಲ್ಲ ಒಂದು ಸ್ಯಾಂಡ್ ಬಾಕ್ಸ್. ಇಲ್ಲಿ ಮೇನ್ ನಾವು ಇಲ್ಲಿ ಕಲ್ಲು ಹಾಕಿರಲ್ಲ, ಹಿಂದೆ ಇಲ್ಲಿ ಕಲ್ಲು ಹಾಕಿ ಅದು ಯಾರು ಪಂಚಾಯತ್
ಕಡೆ ಕಡೆ ಕನೆಕ್ಷನ್ ಏನಿಲ್ಲ, ಅದನ್ನು ಆಚೆಯಿಂದ ಈಚೆ ಹಾಕೋಬೇಕು. ಅದನ್ನು ಸ್ವಲ್ಪ ಆಚೆಯಿಂದ ಇದು ಮಾಡಿ, ಇಲ್ಲಾಂದರೆ ಅದು ಆ ಕಂಬ ಇದೆ, ಪೋಸ್ಟ್ ಕಂಬ ಅಲ್ಲಿ ಅದ್ರ ಜೊತೆ ಇದನ್ನು ತೊಗೊಂಡು ಅಲ್ಲಿ ಅಲ್ಲಿ ಹಾಕ್ಬಿಟ್ರೆ ಕೋಣೆಗೆ ಈ ಒಂದು.
Dr. M.V. Shetty Institutions, Mangaluru, empowering dreams and achieving greatness since 1985.
Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavoor Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.